Hi hello, TENKA NADU YouTube ಚಾನಲ್ಗೆ ಸ್ವಾಗತ. ಇದೇ ನೋಡಿ ನಮ್ಮ ಮಾದನಗೇರಿ ಚರ್ಚ್. ಇದು ನೋಡಿ ನಮ್ಮ ಯೇಸುರಾಜ ಮೇಲ್ಗಡೆ ಇದ್ದ, ತೋರಿಸ್ತೇನೆ ನೋಡಿ ನಿಮಗೆ ಫುಲ್ಲಾಗಿ. ನೋಡಿ ಆ ಕಡೆ ಡೆಕೋರೇಷನ್ ತಯಾರಿ ನಡೀತಾ ಇದೆ. ಇದೇ ನೋಡಿ ನಮ್ಮ ಮಾದನಗೇರಿಯ ಚರ್ಚ್ ನೋಡಿ ಇದೆ. ನೋಡಿ ತಯಾರಿ ಹೇಗೆ ನಡೆದಿದೆ ನೋಡಿ. ನಮ್ಮ ಆಂಟೋನಿ ಇವರೇ ನೋಡಿ. ಈ ತಯಾರಿ ಎಲ್ಲ ಇವರೇ, ಇವರೊಬ್ಬರದೇ ಇದು ಕೈಯು ನೋಡಿ ಏನೇನು ಮಾಡಿದ್ರ ನೋಡಿ. ಈಗ ನೀವು ಈ ಹುಲ್ಲನ್ನ ಬೆಳಿಲಿಕ್ಕೆ ಎಷ್ಟು ದಿನ ಆಯ್ತು ನಿಮ್ಗೆ?
ಇದು ಇದಕ್ಕೆ ಒಂದು 25 ದಿನ ಆಯ್ತು ಇದಕ್ಕೆ.
ಇದು?
ಆ ರೌಂಡ್ಗೆ ಇದಕ್ಕೆ 22 ದಿನ ಆಯ್ತು. ಅದಕ್ಕೆ 22 ದಿನ ಆಯ್ತು. ಇದಕ್ಕೊಂದು 15 ದಿನ ಆಯ್ತು ಹಾಕಿ.
ಇದು? ಇದು ಸಣ್ಣ ಹುಲ್ಲಿಗೆ?
ಸಣ್ಣ ಹುಲ್ಲಿಗೆ.
ಇದು ದೊಡ್ಡ ಹುಲ್ಲಿಗೆ?
ದೊಡ್ಡ ಹುಲ್ಲಿಗೆ ಸುಮಾರು 25 ದಿನ ಆಯ್ತು. ಮೊದಲು ಹಾಕಿದ್ದು ಎಲ್ಲ ಎಲ್ಲಿ ತಿನ್ಕೊಂಡು ಹೋಗಿ ಈ ಹೊಸದಿಂದ ಮತ್ತೆ ತಯಾರು ಮಾಡಿದ್ದೆ. ಹೌದು, 3ನೇ ತಾರೀಕು ಚಾಲು ಮಾಡಿದ್ದು, ಡಿಸೆಂಬರ್ 3ಕ್ಕೆ ಈ ಕೆಲಸ ಚಾಲು ಮಾಡಿದ್ದೆ. ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಅಂದ್ಕೊಂಡು ಇಷ್ಟೆಲ್ಲ ಮುಗಿಸುತ್ತೆ. ಮತ್ತು 4 ದಿನ ಕೆಲಸ, ಭಾಳ ಬಿಗಿ ಕೆಲಸ ಇದೆ 4 ದಿನದ.
ನೀವು ಒಬ್ಬರೇ ಮಾಡೋದು?
ಒಬ್ಬರೇ ಮಾಡೋದು, ಮತ್ತೆ ಯಾರೂ ಇಲ್ಲ. ಯಾರೂ ಇಲ್ಲ ಅಂದ್ರೆ ಇಲ್ಲಿ ಯಾರೂ ಇಲ್ಲ, ಯಾರಿಗೂ ಆರಾಮಿರುವುದಿಲ್ಲ ಈಗ. ಮತ್ತೆ ಯುವಕರಿಲ್ಲ. ಒಬ್ಬಿದ್ದಾನೆ, ಅವನು ಕೆಲ್ಸಕ್ಕೆ ತಾಗಿದ್ದಾನೆ, ಅವನ ಕೆಲಸ ಇಲ್ಲ ಪಾಪ. ಮತ್ತೊಬ್ಬಿದ್ದಾನೆ, ಹಿರಿಗುತ್ತಿದ್ದಾನೆ, ಅವನು ಮನೆ ಕೂಡ ಅಂದ್ರೆ ತಂದೆಯವ್ರಿಗೆ ಆರಾಮಿರೋದಿಲ್ಲ, ಅಮ್ಮನಿಗೆ ಆರಾಮಿರೋದಿಲ್ಲ. ಹಾಗಾಗಿ ಮನೆ ಹತ್ರ ಏನಾದ್ರು ಸಣ್ಣ ಪುಟ್ಟ ಕೆಲಸ ಮಾಡಿ ಅದು ಇದು ಮಾಡ್ತಾ ಇರ್ತಾನೆ. ಅವನದು ಹೊಟ್ಟಿಗೆ ನೋಡಬೇಡ. ಹೌದು, ಹೀಗಾದ ಇಲ್ಲಿ ಯಾರೂ ಇಲ್ಲ. ಹಾಗಾಗಿ ನಾನು ಒಬ್ಬನೇ ತಯಾರು ಮಾಡ್ತಾ ಇದ್ದೆ.
ಈ ಒಂದು ಮನೆಯನ್ನ ತಯಾರು ಮಾಡ್ಲಿಕ್ಕೆ ಎಷ್ಟು ದಿನ ತಗೊಂಡಿದ್ರಿ?
ಇದು ಈ ಮನೆ ಇದೆ, ಓಲ್ಡ್ ಮನೆ ಇದು.
ಓಲ್ಡ್ ಮನೆ.
ಓಲ್ಡ್ ಮನೆ ಇದು ಹಾಗಿರೋದು. ಹುಲ್ಲು ಮಾತ್ರ ಹಾಕೊಂಡು ನಾವು ಅದು ರೆಡಿ ಮಾಡೋದು. ಬಾಕಿ ಮನೆ ಮನೆ ಚೌಕ ಹಾಗೆ ಇರ್ತದೆ.
ಹಾಕಿರೋದು.
ತೆಗ್ದಿಡೋದು ಮತ್ತು ಪುನಃ ಇಡೋದು ವರ್ಷಕ್ಕೆ.
ಹೀಗೆ.
ಹೀಗಿದೆ. ಕಡೆ ಮತ್ತು ತಯಾರಿದೆ, ಭಾಳ ತಯಾರಿ ಇದೆ.
ಇನ್ನು ತಯಾರಿ ಇದೆ ಮತ್ತು?
ಮತ್ತು ಇದು ಏನು ಅಲ್ಲ, ಮತ್ತು ಭಾಳ 4 ದಿವಸ ಭಾಳ ಕೆಲಸ ಇದೆ. ಮತ್ತೆ ಈಗ ಮಾಡ್ತೇ ಇದೆ.
ಮಾಡ್ತಿದ್ದೆ.
ಈಗ ಪುರ್ಸದೇ ಇರೋದಿಲ್ಲ, ಈಗ 4 ದಿವಸ ಪುರ್ಸದೇ ಇರೋದಿಲ್ಲ. ಹೀಗಿದೆ.
ಫುಲ್ ಕೆಲಸ.
ಫುಲ್ ಕೆಲಸ.
ನೋಡಿ ತಯಾರಿ ಹೇಗಿದೆ ನೋಡಿ. ನಮ್ಮ ಮಾರ್ಕ್ ಅಂಟೋನಿ ನೋಡಿ, ಅಲ್ಲೆಲ್ಲ ಹೇಗೆ ಮಾರಿದೆ ನೋಡಿ. ನೋಡಿ ಇದ್ರನ್ನ ಇದೇನು ಕೆರೆ?
ಯಾವ್ದ್ರ ಇದಕ್ಕೆ?
ಚಿಕ್ಕ ಕೆರೆ.
ಹಾಂ, ಚಿಕ್ಕ ಕೆರೆ.
ಹಾ, ಇದು ಏನ?
ಅದು ಇದಲ್ಲ, ಇದು ಈಗ ಹುಲ್ಲು ಬೆಳೆದಿದೆ ಇಲ್ಲಿ.
ಹಾ
ಹಾಂ, ಅಲ್ಲಿ ನೀರು ಬರ್ತವೆ ಅದಕ್ಕೆ.
ಹಾ, ಹೀಗೆ
ಹಾಂ, ಆ ಕಡೆ ನೀರು ಬಂದು ಇದ್ರಲ್ಲಿ ಹೋಗುದು. ಅಂದ್ರೆ ಸತ್ತ ನೀರು ಬರೋದು ಹೌದು, ಅದು ಅದನ್ನು ಚಾಲು ಮಾಡಲಿಲ್ಲ.
ಚಾಲು ಮಾಡಲಿಲ್ಲ.
ಹಾಂ, ನೀರು ಬರೋದು ಇಲ್ಲಿಂದ ಆ ನೀರು ಈ ಕಡೆ ಹೋಗುದು. ಅದು ಇಲ್ಲಿಂದ ಇಲ್ಲಿ ಹೆಚ್ಚಾಗಿ
ಇಲ್ಲಿಂದ ಅಲ್ಲೊಂದು ಇದೆ, ಹೋಲ್ ಇಟ್ಟಿದೆ.
ಹೋಲಿದೆ. ಹೌದು, ಇಲ್ಲಿ ಹೋಲಿದೆ, ಅಲ್ಲಿಂದ ಆ ಕಡೆ ಹೋಗುದು.
ಹಾ, ಅಲ್ಲೊಂದು ಹೋಲ್ ಇಟ್ಟಿದ್ದೀರ. ಹಾ, ಆ ಕಡೆ ಹೋಗೋದು.
ಹೌದು, ಇದರಲ್ಲಿ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದೆ. ಒಬ್ನಿಗೆ ಹೇಳ್ದೆ ಒಂದು 200 ರೂಪಾಯಿ ಕೊಟ್ಟೆ, ಒಂದು ಅರ್ಧ ತಾಸು ಕೆಲಸ ಸ್ವಲ್ಪ.
ಹಾ
ಇಲ್ಲ, ನನ್ಗೆ ಪೇಪರ್ ಓದೋದಿದೆ ಅಂದವ.
ಹಾ,
<laughs> ಹಾಂ, ಹೌದು, ರಸ್ತೆ ಬಟನ್ ತೊಗೊಂಡು.
ಹೀಗೆಲ್ಲ. ಹಾ, ರಸ್ತೆ
ಹಾಂ, ಹೀಗಾಗಿ ಅವ್ರು ತೊಗೊಂಡು, ಹಾಗಾಗಿ ಅವ್ರು ಬರಲಿಲ್ಲ, ನಾನೇ ಒಬ್ಬನೇ ಹತ್ತಾಗ್ದೆ.
ನೀವೇ ಒಬ್ಬರೇ ಈ ಕೆಲಸನ ಮಾಡ್ತಿದ್ರ?
ಹಾಂ, ಹೌದೌದು.
ಮಾಡಿಲ್ಲ, ನಿಮ್ಗೆ ಹ್ಯಾಟ್ಸಪ್ ಹೊಡಿಬೇಕು.
ಹಾಂ, ಅಂದರೆ ಇದು ಏನಂದರೆ ದೇವ್ರ ಕೆಲಸ ಅಂದರು ನಮ್ಮ ಹತ್ರ ಆಗುದಿಲ್ಲ ಆದರೂ ನಾವು ದೇವ್ರ ಎಲ್ಲ ಕೊಡೋದು ದೇವ್ರೇ ಅಲ್ಲ. ಹಾಗಾಗಿ ನಾವು ಕಷ್ಟ ಮಾಡ್ಕೊಂಡು ಮಾಡೋದು ಅದು ಅಷ್ಟಕ್ಕೆ. ನಾ ಮಾಡೋದು ಒಳ್ಳೆ ಮಾಡೋದು ಇಲ್ಲೇ ಇರ್ತದೆ, ಹಾಳು ಮಾಡೋದು ಮಾತ್ರ ಹಗಲ ಮೇಲೆ ಹಾಕೊಂಡು ತಕೊಂಡು ಹೋಗ್ತೇವೆ ಮೇಲೆ ಅಲ್ಲಿ ಲೆಕ್ಕಾಚಾರಕ್ಕೆ. ಹಾಂ ಹಾಂ, ಹೀಗೆಲ್ಲ ಇರ್ತದೆ.
ಹೌದು,
ಹಾಗೆ ಮಾಡೋದು, ಮತ್ತೇನಿಲ್ಲ. ಹೌದು,
ಸರಿ. ಹಾಗಾದ್ರೆ
ವರ್ಷ ವರ್ಷ ಮಾಡೋದು, ವರ್ಷ ವರ್ಷಕ್ಕೆ ಪ್ರತಿ ವರ್ಷ ಮಾಡ್ತೀವಿ.
ಪ್ರತಿ ವರ್ಷ ಸುಮಾರಿಗೆ ಒಂದು ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಈ ತರ ಒಂದು ಮಾಡ್ಲಿಕ್ಕೆ ಮಾಡಿ ಡೆಕೋರೇಷನ್, ಈ ಚರ್ಚಿನ ಕೆಲಸ, ನಮ್ಮ ಮಾದನಗಿರಿ ಚರ್ಚಿನ ಕೆಲಸ ಇವೆಲ್ಲ ಮಾಡ್ಲಿಕ್ಕೆ ಮಾಡ್ಲಿ ನೀವು ಎಷ್ಟು ವರ್ಷ ಆಯ್ತು?
ನಾನು ನಾನು ಇದು ಕೆಲಸ ಮಾಡಿ ಸರಿ ಒಂದು 25 ಅಲ್ಲ, ಒಂದು 18 ವರ್ಷ ಆಯಿತು.
18 ವರ್ಷ ಆಯ್ತು.
ಅವ್ರು 3 ವರ್ಷ ಮಾತ್ರ ಬೇರೆಯವ್ರು ಮಾಡಿದರು.
ಹಾ,
ಅದು ಒಳ ಕಡೆ ಮಾಡಿದ್ರು, ಹೊರ ಕಡೆ ಇಲ್ಲಿ ಮಾಡಲಿಲ್ಲ, ಇದು ಸಣ್ಣ ಪ್ರಮಾಣ ಮಾಡಿದ್ರು ಅವರು.
ಮಾಡ್ಲಿ. ಹಾ,
ಹೌದು, ಅಂದರೆ ಅವ್ರ ಹತ್ರ ಆಗುವುದಿಲ್ಲ, ಅಂದ್ರೆ ವಯಸ್ಸಂತವ್ರು ಹೀಗಲ್ಲ.
ಹೌದು.
ಹಾಗೆ
ನೋಡಿ, ಕೆಲಸನ ಮಾಡ್ತಾ ಇದ್ರು ನಮ್ಮ ಆಂಟೋನಿ ಅವರು. ತಯಾರಿ ಇನ್ನೇನು ಕೇವಲ 4 ದಿನ ಇದೆ ಹಬ್ಬಕ್ಕೆ.
ಆದ್ರೆ ಏನ್ ಮಾಡ್ತೇವೆ, ನಮ್ಗೆ ಕೆಲ್ಸಕ್ಕೆ ಪುರ್ಸೋದಿಲ್ಲ.
ಕೆಲ್ಸಕ್ಕೆ ಪುರ್ಸತ್ರು ಇಲ್ಲ ನಿಮ್ಗೆ.
ಊಟಕ್ಕೆ ಪಚ್ಚಕ್ಕಿಲ್ಲ.
ಹಾ, ಊಟಕ್ಕೆ ಈಗ ರೇಷನ್ದಲ್ಲಿ ಕೊಚ್ಚಕ್ಕೆ ಕೊಟ್ಟಿದ್ರು ನಿಮ್ಗೆ.
ಹಾ, ಊಟಕ್ಕೆ ಪಚ್ಚಕ್ಕಿಲ್ಲ. ಬೆಣ್ತಕ್ಕಿದೆ, ಕಟ್ಟಿಗೆ ಇಲ್ಲ.
ಕಟ್ಟಿಗೆ ಇಲ್ಲ, ಹಿಂಗಾಗಿ.
ಸಿಲಿಂಡರ್ ಇದೆ, ರೊಕ್ಕ ಇಲ್ಲ. ಹಾ, ಆ ಟೈಪ್ ಆಗಿದೆ.
ಆ ಟೈಪ್ ಆಗಿದೆ ನಿಮ್ ಕತೆ. ಓ, ಹೀಗೆ.